ಸುಂಕ ಸಮರಕ್ಕೆ ಕದನ ವಿರಾಮವನ್ನು ಘೋಷಣೆ ಮಾಡಿರೋದು ಡೊನಾಲ್ಡ್ ಟ್ರಂಪ್. ಇಲ್ಲಿ ತೊಂಬತ್ತು ದಿನಗಳ ಕಾಲ ತಾತ್ಕಾಲಿಕ ತಡೆಯನ್ನು ಕೊಟ್ಟಿರೋದು ಅಮೆರಿಕದ ಅಧ್ಯಕ್ಷ. ಚೀನಾ ಬಿಟ್ಟುಬಿಟ್ಟು ಬೇರೆ ದೇಶಗಳ ಮೇಲೆ ಸುಂಕಕ್ಕೆ ತಡೆ ಹಿಡಿದಿರೋದು ಜಾಗತಿಕವಾಗಿ ಗೇಮ್ ಚೇಂಜರ್ ಆಗಬಹುದು ಈ ತೊಂಬತ್ತು ದಿನಗಳು. ಹಾಗಾದರೆ ಈ ತೊಂಬತ್ತು ದಿನಗಳಲ್ಲಿ ಏನೆಲ್ಲ ಆಗಬಹುದು ಅಂತ ನೋಡಿದ್ರೆ ನೋಡಿ, ಗೇಮ್ ಚೇಂಜರ್ ದಿನಗಳಿವು. ಸುಂಕ ವಿರಾಮದಿಂದ ಹೊಸ ಹೊಸ ಅಗ್ರಿಮೆಂಟ್ಗಳಾಗಬಹುದು. ನಾವೇನೋ ಡಬ್ಲ್ಯೂ ಟಿ ಒ ಅಂತೀವಿ, ಅಮೆರಿಕಾ ಅಂತೀವಿ, ವ್ಯಾಪಾರ ಒಪ್ಪಂದಗಳು ಅಂತೀವಿ, ಇವೆಲ್ಲವನ್ನು ದಾಟ್ಬಿಡಬಹುದು. ಗ್ಲೋಬಲೈಸೇಷನ್ ಅಂತ ಕರಿತೀವಲ್ವಾ, ಒಂದೇ ಏಟಿಗೆ ಗ್ಲೋಬಲೈಸೇಷನ್ ಅನ್ನೋ ಒಂದು ವರ್ಡನ್ನು ಛಿದ್ರ ಛಿದ್ರ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಈ ಭೂಮಿ ಮೇಲೆ ಅದು ಡೊನಾಲ್ಡ್ ಟ್ರಂಪ್. ಗ್ಲೋಬಲೈಸೇಷನ್ ಅಂದರೆ ಪರಸ್ಪರ ದೇಶ ದೇಶಗಳ ನಡುವೆ ಒಂದು ಸಹಕಾರ ಇರ್ತಕ್ಕಂಥದ್ದು. ನನ್ನ ದೇಶದ ವಸ್ತು ನೀನು ಬಳಸು, ನಿನ್ನ ದೇಶದ ವಸ್ತು ನನಗೆ ಬೇಕು ಅಂತ ಜಾಗತಿಕವಾಗಿ ಜಾಗತೀಕರಣ ಅಂತ ಕರೀತಾರೆ. ಅಂದರೆ ಇಡೀ ವಿಶ್ವವನ್ನೇ ಒಂದು ಅಂತ ಭಾವಿಸೋದು, ಪರಸ್ಪರ ಕೊಡುಕೊಳ್ಳುವಿಕೆ ಇದಿರುವಂಥ ವಿಚಾರವೇ ಜಾಗತೀಕರಣ. ಇದಕ್ಕೆ ದೊಡ್ಡ ಏಟು ಕೊಟ್ಟಿರೋದು ಡೊನಾಲ್ಡ್ ಟ್ರಂಪ್. ಇದೀಗೇನಾಗುತ್ತೆ, ಈ ಥರ ಟ್ಯಾಕ್ಸ್ ಏರಿಸ್ತೀನಿ ಏರಿಸ್ತೀನಿ ಅಂತ ಹೆದರಿಸಿ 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 ನಾನು ವಿರಾಮ ಕೊಡ್ತಾ ಇದ್ದೀನಿ ಈಗ ಅಂದ ತಕ್ಷಣ ಈ ತೊಂಬತ್ತು ದಿನಗಳಲ್ಲಿ ಅನೇಕ ದೇಶಗಳ ನಡುವೆ ಅಮೆರಿಕಾಗೆ ಒಂದಷ್ಟು ಓಡಾಟಗಳು ಜಾಸ್ತಿ ಆಗ್ತವೆ, ಒಪ್ಪಂದಗಳು ಏರ್ಪಡಬಹುದು ಅಂತ. ಅಮೆರಿಕ ಜೊತೆಗೆ ಬೇರೆ ದೇಶಗಳು ಒಪ್ಪಂದವನ್ನು ಮಾಡಿಕೊಳ್ಳಬಹುದು. ಭಾರತ ಕೂಡ ಅಮೆರಿಕದ ಜೊತೆ ಸುಂಕ ಇಳಿಸುವ ಪ್ರಯತ್ನದಲ್ಲಿದೆ. ಹಿಂದೆಲ್ಲ ಹಾಗೆ ಅಲ್ವೇ, ತನ್ನ ತನ್ನ ಭೂಮಿ ಮೇಲೆ ತಾನೇ ಅವಲಂಬಿತನಾಗಿ ಅಲ್ಲಿರತಕ್ಕಂಥ ವಸ್ತುಗಳ ನಡುವೆನೇ ಒಂದು ವಿನಿಮಯ, ಬಾರ್ಟರ್ ಸಿಸ್ಟಮ್ ಅಂತ ಕರೀತಾರೆ ಅದನ್ನು. ನಾನು ಜೋಳ ಬೆಳೆದಿದ್ದೇನಪ್ಪ, ನೀನು ರಾಗಿ ಬೆಳೆದಿದ್ಯಾ, ತಗೋ ಈ ಜೋಳ, ಕೊಡು ನಂಗೆ ಸ್ವಲ್ಪ ರಾಗಿ. ನಾನು ಅಕ್ಕಿ ಬೆಳೆದಿದ್ದೀನಿ, ನೀನು ಮೆಣಸಿನ್ಕಾಯಿ ಬೆಳೆದಿದ್ಯಾ, ಅಕ್ಕಿ ಕೊಡ್ತೀನಿ, ಈ ಮೆಣಸಿನ್ಕಾಯಿ ನೀನು ತಗೋ. ಈ ಥರದೊಂದು ಪದ್ಧತಿ ಇತ್ತು. ನಮ್ಮ ನಮ್ಮಲ್ಲಿಗೆ ಮಾತ್ರ ಸೀಮಿತ ಇತ್ತು. ಅಪರೂಪಕ್ಕೆ ಸ್ವಲ್ಪ ವ್ಯಾಪಾರ ಇತ್ತು. ಯಾವುದಿದು, ಯಾವ ಮಸಾಲ ಪದಾರ್ಥಗಳು, ರೇಷ್ಮೆ, ತೆಳುವಾದ ಮಸ್ಲಿನ್ ಬಟ್ಟೆಗಳು, ಇವೆಲ್ಲವೂ ಕೂಡ ಚಾಲ್ತಿಯಲ್ಲಿತ್ತು. ಆದರೆ ಜಾಗತೀಕರಣ ಅಂತ ಬಂದಾಗ ಇಡೀ ವಿಶ್ವನೇ ಒಂದು ಅಂತ ನೋಡೋಕ್ಕೆ ಶುರುವಾಯಿತು. ಈಗ ಟ್ಯಾಕ್ಸ್ ಹೇರಿ ಹೇರಿ ನೀನು ನನ್ನ ದೇಶಕ್ಕೆ ಬರೋದಾದರೆ ನೂರು ಪರ್ಸೆಂಟ್ ಹಾಕ್ಬಿಡ್ತೀನಿ, ನೂರೈವತ್ತು ಪರ್ಸೆಂಟ್ ಹಾಕ್ಬಿಡ್ತೀನಿ, ಎಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕ್ಬಿಡ್ತೀನಿ ಅಂದಾಗ ವಸ್ತುವಿನ ಬೆಲೆಯಷ್ಟೇ ತೆರಿಗೆ ಕೊಟ್ಟುಬಿಟ್ಟು ಯಾವ ದೇಶ ಇನ್ನೊಂದು ದೇಶದಲ್ಲಿ ವ್ಯಾಪಾರ ಮಾಡೋಕ್ಕೆ ಸಾಧ್ಯವಾಗುತ್ತೆ? ಇದೆಲ್ಲ ಆದಮೇಲೆ ಟ್ರಂಪ್ ಆಟ ಹೇಗಿದೆ ಅಂತ ನೋಡಿ ನೀವು. ತೊಂಬತ್ತು ದಿನಗಳ ವಿರಾಮ, ಎಲ್ಲ ದೇಶಗಳು ಇದೀಗ ಅಮೆರಿಕದ ಜೊತೆಗೆ ಸುಂಕ ಇಳಿಸಿ ಸುಂಕ ಇಳಿಸಿ ಅಂತ ಹೇಳಿ ಮಾತುಕತೆಗೆ ಮುಂದಾಗ್ತಾ ಇವೆ. ಮಾತುಕತೆ ಫಲಪ್ರದವಾದರೆ ಸುಂಕಗಳನ್ನು ಟ್ರಂಪ್ ಹಿಂಪಡೆಯಬಹುದು. ಅಂದರೆ ಅಲ್ಲಿ ಏನೋ ಒಂದು ಗೇಮ್ ಇರುತ್ತೆ, ನಮ್ಮ ದೇಶಕ್ಕೆ ಬನ್ನಿ ನೀವು, ಇಲ್ಲೇ ಶುರು ಮಾಡಿ, ಅಲ್ಲಿಂದ ಯಾಕೆ ಆಮದು ಮಾಡ್ಕೊಳ್ತಾ ಇದ್ದೀರಾ, ಆಫರ್ ಮಾಡಬಹುದು, ನಾನು ನಿಮ್ಗೆ ನೀರು ಕೊಡ್ತೀನಿ, ಲ್ಯಾಂಡ್ ಕೊಡ್ತೀನಿ, ಶುರು ಮಾಡಿ ಅಂತ ಹೇಳಬಹುದು. ಮಾನವ ಸಂಪನ್ಮೂಲ ಹಂಗೆ ತೊಗೊಂಡು ಹೋಗೋಕ್ಕಾಗಲ್ವಲ್ಲ, ಕೂಲಿ ಹಂಗೆ ಕೊಡೋಕ್ಕಾಗಲ್ವಲ್ಲ, ಚೀನಾ ಕೂಲಿನ ಅಮೆರಿಕದಲ್ಲಿ ಕೊಡೋಕ್ಕಾಗಲ್ವಲ್ಲ. ಪ್ರಶ್ನೆ ಇದೆ ಇಲ್ಲಿ. ಟ್ರಂಪ್ ನಂತರ ಯುರೋಪಿಯನ್ ಒಕ್ಕೂಟ ಕೂಡ ಸುಂಕವನ್ನು ಹಿಂಪಡ್ಕೊಂಡಿದೆ. ಸುಂಕಕ್ಕೆ ತಡೆ ಯಾಕೆ ಅಂತ ಹೇಳಿದ್ರೆ, ಹಿಂದಿನ ಕೋವಿಡ್ ಕಾಲಕ್ಕೆ ಇಡೀ ಜಾಗತಿಕ ಆರ್ಥಿಕತೆ ಜಾರ್ತಾ ಇತ್ತು. ಜಾಗತಿಕ ಮಾರುಕಟ್ಟೆಯಲ್ಲಿ ಹತ್ತು ಟ್ರಿಲಿಯನ್ ಡಾಲರ್ ನಷ್ಟ ಆಗಿತ್ತು. ಹೀಗೆ ಮುಂದುವರೆದಿದ್ದರೆ ಅತಿ ದೊಡ್ಡ ಆರ್ಥಿಕ ಹಿಂಜರಿತ ಸಂಭವ ಆಗ್ತಾ ಇತ್ತು. ಗ್ಲೋಬಲ್ ರಿಸೆಷನ್ ಅಂತ ಕರಿತೀವಲ್ವ, ಅದು ಆಗಿಬಿಡ್ತಾ ಇತ್ತು ಅಂತ. ಅಮೆರಿಕದಲ್ಲಿ ಹಣದುಬ್ಬರ, ನಿರುದ್ಯೋಗ ಹೆಚ್ಚಳದ ಆತಂಕ ಶುರುವಾಯಿತು. ಚೀನಾ ವಸ್ತು ಆಮದು ಮಾಡಿಕೊಳ್ಳುವ ಅಮೆರಿಕನ್ ಕಂಪನಿಗಳಿಗೆ ದೊಡ್ಡ ಮಟ್ಟದ ನಷ್ಟ ಆಗ್ತಾ ಇತ್ತು. ನೂರ ಇಪ್ಪತ್ತ ನಾಲ್ಕು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಚೀನಾದ ಗೂಡ್ಸ್ಗಳ ಮೇಲೆ ಬೆಲೆ ಜಾಸ್ತಿ ಆಗುತ್ತೆ, ಇನ್ನೇನಾಗುತ್ತೆ ಅಂತ.
ಅಂತಹ ಕಂಪನಿಗಳಿಗೆ ಪರ್ಯಾಯ ಮಾರ್ಗ ಒದಗಿಸುವ ದೊಡ್ಡ ಸವಾಲು ಕೂಡ ಇತ್ತು. ಅಲ್ಲಪ್ಪ, ಕೆಲಸ ಇಲ್ಲ ನನಗೆ, ಅಲ್ಲಿಂದ ಅಷ್ಟು ಟ್ಯಾಕ್ಸ್ ಕೊಟ್ಟು ತರೋಕ್ಕಾಗಲ್ಲ ಅಂದಾಗ ಆ ಕಂಪ್ನಿಗೆ ಪ್ಯಾರ್ಲಲ್ಲಿ ಪರ್ಯಾಯವಾಗಿ ನೀನೇನು ಮಾಡ್ಕೊಡ್ತೀಯಪ್ಪ ಅಂತ ಪ್ರಶ್ನೆ ಬಂದೇ ಬರುತ್ತೆ. ಟ್ರಂಪ್ ಮೇಲೆ ಮಸ್ಕ್ ಆಪ್ತ ಸಲಹೆಗಾರರು ಒತ್ತಡ ಹೇರಿದ್ರು. ಟ್ರಂಪ್ ಅವರ ರಿಪಬ್ಲಿಕನ್ ಪಕ್ಷದ ಸಂಸದರು ಕೂಡ ಒತ್ತಡವನ್ನು ಹಾಕಿದ್ರು. ಕಚ್ಚಾ ತೈಲ ಬೆಲೆಯಲ್ಲಿಯೂ ಭಾರಿ ಕುಸಿತ ಆಗ್ತಾ ಇತ್ತು. ಅಮೆರಿಕ ಅಮೆರಿಕ ಕೂಡ ದೊಡ್ಡ ಮಟ್ಟದಲ್ಲಿ ಕಚ್ಚಾ ತೈಲವನ್ನು ರಫ್ತು ಮಾಡುತ್ತೆ. ಹಾಗಾಗಿ ಎಲ್ಲ ಸಮಸ್ಯೆಗಳನ್ನು ಮನಗಂಡೋ ಇನ್ನೇನೋ ತಂತ್ರವನ್ನು ಮಾಡಿಯೋ ಈ ಡೊನಾಲ್ಡ್ ಟ್ರಂಪ್ ಎನ್ನುವ ಒಬ್ಬ ಮನುಷ್ಯ ಸದ್ಯಕ್ಕೆ ತೊಂಬತ್ತು ದಿನಗಳ ಒಂದು ವಿರಾಮವನ್ನು ಕೊಟ್ಟಿರೋದು ಸುಂಕ ಹೇರಿಕೆಗೆ ಅಂತ.